ನಮಸ್ಕಾರ, ನೀವು ನೋಡುತ್ತಿರುವುದು TV 66 Kannada news, ಉತ್ತರ ಕರ್ನಾಟಕದ ಪ್ರತಿಯೊಂದು ಹಳ್ಳಿಯ ನಾಡಿನ ಧ್ವನಿ, ನಿಮ್ಮ ಸಮಸ್ಯೆಗಳ ಪ್ರತಿಧ್ವನಿ ಮತ್ತು ನಿಷ್ಠಾವಂತ ಸುದ್ದಿಗಳ ನಿಲಯ. ಇದು TV 66 Kannada news channel. ನಾನು ಅನಿಲ್ ಕುಮಾರ್, ಇಂದು ನಿಮಗೂ ತಾಜಾ ಸುದ್ದಿಗಳನ್ನು ತಲುಪಿಸುತ್ತಿದ್ದೇನೆ. ಇವತ್ತು ನಾವು ಬಂದಿರುವುದು ವಿಜಯಪುರ ಜಿಲ್ಲೆ ಬಸವನಗುಡಿ ತಾಲೂಕಿನ ಕೂಡಗಿ ಗ್ರಾಮಕ್ಕೆ, ನಮ್ಮೂರ ಸುದ್ದಿಯನ್ನು ಮಾಡೋದಕ್ಕೆ. ಕೂಡಗಿ ಗ್ರಾಮದಲ್ಲಿ ಏನೇನು ಸಮಸ್ಯೆ ಅಂತ ಗ್ರಾಮಸ್ಥರಿಂದ ಕೇಳ್ತಿರೋಣ ಬನ್ನಿ ವೀಕ್ಷಕರೇ.
ವಿಜಯಪುರ ಜಿಲ್ಲೆಯ ಬಸವನಬಾಗೇವಾಡಿ ತಾಲೂಕಿನ ಕೂಡಗಿ ಗ್ರಾಮದ ಜನತೆ ಕಳೆದ ಹಲವು ದಿನಗಳಿಂದ ಗಂಭೀರ ನಾಗರಿಕ ಸೌಲಭ್ಯಗಳ ಕೊರತೆಯಿಂದ ತೀವ್ರ ಸಂಕಷ್ಟ ಅನುಭವಿಸುತ್ತಿದ್ದಾರೆ. ಗ್ರಾಮದ ಸರಕಾರಿ ಕನ್ನಡ ಗಂಡು ಮಕ್ಕಳ ಹಿರಿಯ ಪ್ರಾಥಮಿಕ ಶಾಲೆಯಲ್ಲಿ ಮಕ್ಕಳು ಕುಡಿಯುವ ನೀರಿನ ಟ್ಯಾಕಿ ಹತ್ತಿರ ನೀರು ತುಂಬಾ ಗಲೀಜಾಗಿದೆ, ಚರಂಡಿ ತರ ಶಾಲೆ ಮುಂದೆ ಹರಿಯುತ್ತಿದೆ. ಇದರಿಂದ ಸೊಳ್ಳೆಗಳ ಕಾಟ ಹೆಚ್ಚಾಗಿ ಮಕ್ಕಳಿಗೆ ಡೆಂಗ್ಯೂ, ಮಲೇರಿಯಾ ರೋಗಗಳು ಹರಡುವ ಭೀತಿ ಎದುರಾಗಿದೆ. ಶಾಲೆಯ ಹಳೆ ಶೌಚಾಲಯ ಸಂಪೂರ್ಣ ಗಲೀಜಾಗಿದೆ. ಅದನ್ನು ಸ್ವಚ್ಛ ಮಾಡಿ ಮಕ್ಕಳಿಗೆ ಶಾಲೆಯಲ್ಲಿ ಒಳ್ಳೆಯ ವಾತಾವರಣ ಕಲ್ಪಿಸಿಕೊಡಬೇಕು. ಗ್ರಾಮದ ಜನತೆ 24×7 ಆರೋಗ್ಯ ಕೇಂದ್ರದ ಬೇಡಿಕೆ ಇಟ್ಟಿದ್ದಾರೆ. ಗ್ರಾಮದಲ್ಲಿ ಪ್ರಾಥಮಿಕ ಆರೋಗ್ಯ ಕೇಂದ್ರದಲ್ಲಿ ಒಬ್ಬರೇ ವೈದ್ಯರು ಇರುವ ಕಾರಣ 24×7 ವೈದ್ಯಕೀಯ ಸೇವೆ ಸಲ್ಲಿಸಲಾಗುತ್ತಿಲ್ಲ. ಹಾಗಾಗಿ ಹೆಚ್ಚುವರಿ ವೈದ್ಯರನ್ನು ನೇಮಿಸಿ ಗ್ರಾಮಸ್ಥರಿಗೆ 24×7 ಆರೋಗ್ಯ ಸೇವೆ ಒದಗಿಸಬೇಕೆಂದು ಗ್ರಾಮಸ್ಥರು TV 66 Kannada news ಮೂಲಕ ಕೇಳಿಕೊಂಡಿದ್ದಾರೆ. ರಾಷ್ಟ್ರೀಯ ಉಷ್ಣ ವಿದ್ಯುತ್ ನಿಗಮ (NTPC) ಇಂದ ಬಿಡುಗಡೆಯಾಗುವ ಹೊಗೆಯಿಂದ ಗ್ರಾಮಸ್ಥರಿಗೆ ಉಸಿರಾಟಕ್ಕೆ ಸಂಬಂಧಿಸಿದ ಕಾಯಿಲೆಗಳು ಕಾಣಿಸಿಕೊಳ್ಳುತ್ತವೆ ಎಂದು ಗ್ರಾಮಸ್ಥರು ತಿಳಿಸಿದ್ದಾರೆ. ಅದೇ ಹೊಗೆಯಿಂದ ಸುತ್ತಮುತ್ತಲಿನ ಜಮೀನುಗಳ ಫಲವತ್ತತೆ ಕಡಿಮೆಯಾಗಿ ಇಳುವರಿ ಕೂಡ ಕಡಿಮೆಯಾಗುತ್ತಿದೆ ಎಂದು ರೈತರು ಆಕ್ರೋಶ ಹೊರಹಾಕಿದ್ದಾರೆ. ಕೆಲವು ಮನೆಗಳ ಮುಂದೆ ಸಿಸಿ ರಸ್ತೆ ಇಲ್ಲದ ಕಾರಣ ಜನರಿಗೆ ಓಡಾಡಲು ಕಷ್ಟವಾಗುತ್ತಿದೆ. ಮಳೆ ಬಂದರೆ ಮನೆ ಮುಂದೆ ಹಳ್ಳಗಳ ಥರ ನೀರು ಹರಿಯುತ್ತದೆ. ಅದೇ ನೀರು ನಿಂತುಕೊಳ್ಳುವ ಕಾರಣದಿಂದ ಸೊಳ್ಳೆಗಳ ಕಾಟ ಹೆಚ್ಚಾಗಿ ಪರಿಸ್ಥಿತಿ ಇನ್ನಷ್ಟು ಕಷ್ಟವಾಗಿ ಪರಿಣಮಿಸಿದೆ. ಸೊಳ್ಳೆ ಕಚ್ಚುವಿಕೆ ಕಾರಣದಿಂದ ಮಕ್ಕಳಿಗೆ ಮಲೇರಿಯಾ, ಡೆಂಗ್ಯೂ ಸೇರಿದಂತೆ ಹಲವು ರೋಗಗಳು ಕಾಣಿಸಿಕೊಳ್ಳುತ್ತಿದ್ದವು ಎಂದು ಗ್ರಾಮಸ್ಥರು ತಿಳಿಸಿದ್ದಾರೆ. ಗ್ರಾಮದ ಮಹಿಳೆಯರು ಮತ್ತು ವೃದ್ಧರು ಅತ್ಯಂತ ಸಂಕಷ್ಟಕ್ಕೆ ಒಳಗಾಗಿರುವ ಮತ್ತೊಂದು ಮುಖ್ಯ ಸಮಸ್ಯೆ ಸಮುದಾಯ ಶೌಚಾಲಯದ ಕೊರತೆ. ಮಹಿಳೆಗಳಿಗಾಗಿ ಶೌಚಾಲಯವೇ ಇಲ್ಲ ಎಂಬುದು ಗ್ರಾಮಸ್ಥರ ತೀವ್ರ ಆಕ್ರೋಶ. ಸಾರ್ವಜನಿಕ ಶೌಚಾಲಯ ಇಲ್ಲದ ಕಾರಣ ಮಹಿಳೆಯರು ಮತ್ತು ಮಕ್ಕಳು ರಸ್ತೆ ಬದಿಯಲ್ಲಿ ಶೌಚಾಲಯಕ್ಕೆ ಹೋಗುವಂತಹ ಪರಿಸ್ಥಿತಿ ಉಂಟಾಗಿದೆ. ಗ್ರಾಮದಲ್ಲಿ ಚರಂಡಿ ಸಮಸ್ಯೆ ಬಹಳ ಗಂಭೀರವಾಗಿದೆ. ಚರಂಡಿಗಳು ತುಂಬಿದರೂ ಅದನ್ನು ಸ್ವಚ್ಛ ಮಾಡುತ್ತಿಲ್ಲ ಎಂದು ಮಹಿಳೆಯರು ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಇದರಿಂದ ಮಕ್ಕಳಿಗೆ ಸೊಳ್ಳಗರೆ ಕಾಟ ಹೆಚ್ಚಾಗಿ ಡೆಂಗ್ಯೂ, ಮಲೇರಿಯಾದಂತಹ ರೋಗಗಳು ಹರಡುತ್ತಿವೆ ಎಂದು ತಿಳಿಸಿದ್ದಾರೆ. ಎಲ್ಲಾ ಸಮಸ್ಯೆಗಳನ್ನು ಗಮನಕ್ಕೆ ತಂದು ಗ್ರಾಮಸ್ಥರು ಒಟ್ಟಾಗಿ TV 66 Kannada news ಮೂಲಕ ಸರ್ಕಾರ ಹಾಗೂ ಸಂಬಂಧಪಟ್ಟ ಅಧಿಕಾರಿಗಳಿಗೆ ಮನವಿ ಮಾಡಿದ್ದಾರೆ.
ಸಮಸ್ಯೆ ಗ್ರಾಮದಲ್ಲಿ?
ನೋಡ್ರಿ, ಚರಂಡಿ ಸ್ವಚ್ಛ ಐತಲ್ರಿ, ನೀರ್ ಇಲ್ರಿ. ಸರಿಯಾಗಿ ಸೊಳ್ಳೆ ನೀರ್ ಬಿಡ್ತಾರ್ರಿ. ಜನ ಇದು ಇದು ಐತ್ರಿ. ನೋಡ್ರಿ, ಎಲ್ಲಿ ಕೆಲಸ ಯಾವನ ಅಭಿವೃದ್ಧಿ ಯಾವನ ಎಲ್ಲ ಪೂರ್ಣ ಆಗಿಲ್ರಿ.
ಯಾವ ಕೆಲಸಗಳನ್ನ ಪೂರ್ಣ ಆಗಿಲ್ರಿ?
ಇನ್ನ ಪೂರ್ಣ ಆಗಿಲ್ರಿ.
ಈ ಪುಡಿ ಹೊಡೆದ್ರಲ್ರಿ, ಏನ್ ಜಾತ್ರೆಗೆ ಹೋದಾರೆ ನಮ್ಮ ಎಲ್ಲ ಡೈಲಿ ಹೊಡಿತಾರೆ ತಿಂಗಳ?
ಜಾತ್ರೆ ಅಂತ ಆಟೆ ಹೊಡೆದಾರಿ ಅವರು. ಅದು ಹೋಟ್ರ ಮುಗೀತು, ಮತ್ತೆ ಹೊಳ್ಳಿ ಏನು ಮಾಡಂಗಿಲ್ಲ.
ಒಟ್ಟ ಜಾತ್ರೆ ಆತ್ರಿ ಮೂರ್ ರೀ. ಎಲ್ಲ ಚರಂಡಿಗಳೆಲ್ಲ ತೆಗ್ದಾರೇನ್ರಿ ಎಲ್ಲ ಊರಾಗ?
ಎಲ್ಲಿ ಏನು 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 ಮಾಡಿಲ್ಲ, ಅಲ್ಲಿ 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 ಬಿಟ್ಟು ಬಿಡ್ತಾರೆ.
ಅಲ್ಲೆಲ್ಲ ಬಿಟ್ಟಾರಿ.
ಹ್ಞೂ.
ಊರಾಗ ಎಲ್ಲಾ ಕಡೆ ಸಿಸಿ ರೋಡ್ ವ್ಯವಸ್ಥೆ ಅದಾವ್ರಿ?
ಅದ್ರ ವ್ಯವಸ್ಥೆ ಐತ್ ಕರೆ ರೀ, ಆದ್ರೆ ಜನ ಮಟ್ಟ ಚರಂಡಿ ಒಳಗೆ ಸ್ವಚ್ಛತೆ ಇಲ್ಲಲ್ರಿ.
ಅಂದ್ರೆ ಸ್ವಚ್ಛ
ಹೀಗಾಗಿ ರೋಗ ಚಡ್ಡ ಪಡ್ಡ ಬರಕತ್ಬಿಟ್ಟು ಸಣ್ಣ ಸಣ್ಣ ಮಕ್ಕಳಿಗೆ.
ಬರಾಕತ್ತವ್ರಿ.
ಹ್ಞೂ.
ಅಂದ್ರೆ ಎಲ್ಲಾ ಕಡೆ ಚರಂಡಿ ವ್ಯವಸ್ಥೆ ಊರಾಗ ಚರಂಡಿಗಳು ತೆಗ್ದಾರಿ ಎಲ್ಲಾ ಕಡೆ?
ಎಲ್ಲ ಏನು ಮಾಡಿ ಅಲ್ಲಿ ಅಲ್ಲೇ ಬಿಟ್ಟಾರಿ, ನಾ ಏನು ಮಾಡಿಲ್ಲ, ಏನು ಮಾಡಲ್ಲ.
ತೆಗ್ದೇ ಇಲ್ರಿ. ಊರಾಗ ನೀರ್ ಬಿಡ್ತಾರೆ ಕುಡಿಯಕ್ ಕರೆಕ್ಟ್ ಆಗಿ?
ಏನಿಲ್ರಿ, ಅದು ವಾರಕ್ಕೊಮ್ಮೆ 2 ದಿನಕ್ಕೊಮ್ಮೆ ಹಿಂಗೆ ಬಿಡ್ತಾರೆ.
ಬಿಡ್ತಾರೆ, ದಿನ ಕುಡಿಯಕ್ ಬರಲ್ರಿ.
ಎಲ್ಲಿ ಇಲ್ಲ.
ಮತ್ತ ಅಲ್ಲಿ ತನಕ ಏನ್ ಮಾಡ್ತೀರಿ ಕುಡಿ ನೀರು?
ಇವು ಹಿಂಗೆ ಇವು ಐತ್ರಿ.
ಇಲ್ಲಿ ಬೋರ್ವೆಲ್ ನೀರ್ ಏನ್ರಿ?
ಯಾಕೆಲ್ಲ
ಬೋರ್ವೆಲ್ ನೀರ್ ಏನ್ರಿ ಇದು?
ಅದು ಬೋರ್ ನೀರು.
ಬೋರ್ವೆಲ್ ನೀರೇ ಕುಡಿತೀರಿ.
ಹ್ಞೂ.
ಊರಾಗ ಫಿಲ್ಟರ್ ನೀರ್ ಇಲ್ರಿ?
ಫಿಲ್ಟರ್ ಐತ್ ಕರೆ ರೀ, ಆದರೂ ಆರು ಮಾರ ಒಮ್ಮೊಮ್ಮೆ ರಿಪೇರಿ ಅದು ಬರ್ತೈತಿ, ಒಮ್ಮೆ ಬಂದ್ ಆಕತ್ರಿ.
ಇಲ್ಲ ಗ್ರಾಮ ಪಂಚಾಯತ್ ಹಾಕಿದೇನ್ರಿ ಅದು?
ಹ್ಞೂ.
ಗ್ರಾಮ ಪಂಚಾಯತ್ ಹಾಕಿದ್ರಿ. ಕಸದ ಗಾಡಿ ಏನ್ ಇವಾಗ ಬರತ್ತೆ ಏನ್ ದಿನ ಬರ್ತಾವೆ?
ಇವೇ ಮತ್ತೆ ಅವು ಬಿಟ್ರೆ ಅವು ಇಲ್ರಿ.
ಈ ಕಸದ ಗಾಡಿ ಬರ್ತಾರೆ ದಿನ?
ಅದೇ ಅಲ್ಲಿ ಅಲ್ಲಿ ಇದ್ರೆ ತರಬಿ ಹೋಗ್ಬಿಡ್ತಾರೆ ಅವ್ರು.
ಅಂದ್ರೆ ಎಲ್ಲಾ ಕಡೆ ತಿರ್ಗಾಡಲ್ರಿ ಒಟ್ಟ?
ವಾರಕ್ಕೊಮ್ಮೆ ಆಟ ಇದು ಇದು ಬರ್ತಾರೆ.
ಇಲ್ಲಿ ಊರಾಗ ಪಿಡಿಗಳು ಬರ್ತಾರಿ?
ವಿಡಿಯೋಗಳು ಏನು ಸನಿಯಾಕ ಬರೋಲ್ಲ ರೀ.
ಬರಲ್ರಿ. ಬಂದು ಗ್ರಾಮದೊಳಗೆ ಏನ್ ಸಮಸ್ಯೆ ಇದ್ರೆ ಏನು ಸ್ಪಂದನೆ ಮಾಡಲ್ರಿ?
ಏನು ಏನು ಸ್ಪಂದನೆ ಕೇಳಕ್ಕೆ ಹೋಗಲ್ಲ. ಸುಮ್ಮ ಆಟ ಇದು ಮಾಡೋದು ಹೋಗೋದು.
ಈ ಗ್ರಾಮದೊಳಗ ಸಾರ್ವಜನಿಕ ಶೌಚಾಲಯ ಅದಾವ್ರಿ?
ಶೌಚಾಲಯಗಳು ಏನು ಇನ್ನ ಅಷ್ಟೊಂದು ಏನೋ ಪೂರ್ಣ ಆಗಿಲ್ಲ ರೀ. ಶೌಚಾಲಯ ಒಂದು ಆಗ್ಬೇಕು ರೀ.
ಹಾ ಬೇಕ್ರಿ. ಈ ಶೌಚಾಲಯ ಅದಾವಲ್ರಿ, ನೀರ್ ವ್ಯವಸ್ಥೆ ಎಲ್ಲ ಅದಕ್ಕೆ?
ಹಾಂ ರೀ, ಎಲ್ಲ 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 ಸರಿ ಏನದು.
ಅಂದ್ರೆ ನೀರಿನ ವ್ಯವಸ್ಥೆ ಇಲ್ರಿ ಒಟ್ಟು ಶೌಚಾಲಯಗಳಿಗೆ?
ಶೌಚಾಲಯನ ಆಗ್ಬೇಕು ರೀ, ಅದು ಒಂದೇ ಆಗಿಲ್ಲ ರೀ.
ಮತ್ ಇವು ಅದಾವಲ್ರಿ ಶೌಚಾಲಯ ಅಲ್ಲೇನ್ರಿ?
ಏನ್ರಿ ಬಟ ಬಯಲು ಆಗ್ಬಿಟ್ಟತ್ರಿ. ಏನು ಹೆಣ್ಮಕ್ಳಿಗೆ ಅಷ್ಟೊಂದು ಇದು ಇಲ್ರಿ, ಮರ್ಯಾದೆ ಇಲ್ರಿ.
ಹೌದ್ರಿ.
ಹ್ಞೂ.
ಇಲ್ಲಿ ಸೊಳ್ಳೆ ಪೊಳ್ಳೆ ಆದ್ರ ಪುಡಿ ಅಂದ್ರೆ ಇವತ್ತೇ ಜಾತ್ರೆ ಹೊಡೆದ್ರಿ, ಮತ್ತೆ ಹೊಡೆಯಂಗಿಲ್ಲ ಒಟ್ಟು?
ಹಾಂ, ಇವತ್ತು ಅಟ್ಟೆ ರೀ, ಮತ್ತೆ
ಮತ್ತೆ ಹೊಡೆಯಂಗಿಲ್ಲ ಒಟ್ಟು. ಊರಾಗ ರೇಷನ್ ಹಂಚ ಮಾಡ್ತಾರ್ರಿ?
ರೇಷನ್ ಹಚ್ತಾರೆ.
ಹಂಚ್ತಾರ್ರಿ, ಕರೆಕ್ಟ್ ಆಗಿ ಹಂಚ್ತಾರ ತಿಂಗಳ?
ಹ್ಞೂ. ಹಾಂ, ರೇಷನ್ ಕರೆಕ್ಟ್ ಕರೆಕ್ಟ್ ಮಾಡ್ತಾರೆ.
ಹ್ಮ್ ಹ್ಮ್ ಇಲ್ಲಿ ಗರ್ಪಟಿ ತುಂಬ್ತೀರೇನ್ರಿ?
ಗಣಪತಿ ಏನು ಅವರು ಒಮ್ಮೊಮ್ಮೆ ಬರ್ತಾನ, ಬರಲ್ಲ.
ಅಲ್ಲಿ NTPC ಅದಲ್ರಿ, ಅದರಿಂದ ಏನ್ರ ಅನುಕೂಲ ಅನನುಕೂಲ ಅದೇನ್ರಿ? ನಿಮ್ಗೆ ತೊಂದ್ರೆ ಅದೇನ್ರಿ?
ಅದು ತೊಂದರೆ ಐತದ NTPC ಆಗಿದ್ದು.
ಏನ್ ತೊಂದ್ರೆ ಆಗತ್ರಿ? ಏನು?
ಅದು ಪೈ ಬಂದ್ಕಿಂದ ಅದು ಬರ್ತದ, ಅದಕ್ಕೆ ಜಡ್ಡು ಬರ್ತದೆ.
ಹುಡುಗರಿಗೆ ಜಡ್ಡು ಬರ್ತಾವ್ರಿ.
ಡೆಲಿವರಿ ಇದ್ದವರಿಗೆ ತ್ರಾಸ ಆಗತ್ತೆ.
ಮತ್ತ್ ಹೊಲಗಳಿಗೆ ಏನ್ರ ಅದರಿಂದ ಎಫೆಕ್ಟ್ ಅದೇನ್ರಿ?
ಹಾಂ, ಪೀಕ ಅದು ಅದು ಹಾಕೋರಿ, ಪಾಡ್ತಾವ್ರಿ.
ಅಂದ್ರೆ ಹೊಲಗಳ ಇಳುವರಿ ಕಡಿಮೆ ಆಗತ್ರಿ ಬೆಳೆಗಳಿಗೆ.
ಹಾಂ, ಬೆಳೆ ರೈತರಿಗೆ ಲಾಭ ಇಲ್ರಿ, ನುಕ್ಸಾನ ಐತೆ.
ಇಲ್ಲಿ ಹೊಲಗಳಿಗೆ ರೈತರಿಗೆ ನೀರಿನ ವ್ಯವಸ್ಥೆ ಅದ ರೀ?
ಏನೇ ಅವಸ್ಥೆನ ಅವ್ರವ್ರು ಪಾಡ್ದವ್ರು ಬೋರ್ ಅಷ್ಟೇ ಹಾಕೊಂಡಾರ.
ಅಂದ್ರೆ ಕೆನಲ್ ಇಲ್ರಿ ಈ ಕಡೆ?
ಕೆನಲ್ ಐತೆ, ಐತೆ ಕರೆ ಆದ್ರಿ, ಅದಕ್ಕೂ ಸರಿಯಾಗ ನೀರು ಬಿಡೋಲ್ಲ.
ನೀರ್ ಬಿಡಲಾಗಿದೆ.
ನೀರು ಬಿಡೋಲ್ಲ.
ಮತ್ತೀಗ ಇಲ್ಲಿ ರೈತರಿಗೆ ಹೊಲಗಳಿಗೆ ಹೊಲಕ್ಕ ರಸ್ತೆ ವ್ಯವಸ್ಥೆ ಅದಾವ್ರಿ ಎಲ್ಲಾ ಕಡೆ?
ಏನೇನ ಆಗಿಲ್ಲ ರೀ, ರಸ್ತೆ ಏನೇನ ಆಗಿಲ್ಲ ಹೊಲಗಳು.
ದಿನ ಆಗಿಲ್ರಿ. ಊರಾಗ ಸರ್ಕಾರಿ ಆಸ್ಪತ್ರೆ ಅದ್ರಿ?
ಐತೆ.
ಆಯ್ತ್ರಿ, ಬರ್ತಾರೆ ಡಾಕ್ಟರ್ ನೋಡ್ತಾರೆ ಎಲ್ಲ ಕಡೆ?
ನೋಡ್ತಾರೆ.
ಸ್ಕೂಲ್ ಒಳಗೆ ಸರಿಯಾಗಿ ಟೀಚರ್ಸ್ ಬರ್ತಾರೆ ಇಲ್ಲ ಕಡೆ?
ಅವರು ಬರ್ತಾರೆ.
ಅಂಗನವಾಡಿ ಸ್ಕೂಲ್ ಎಲ್ಲ ಕರೆಕ್ಟ್ ಅದಾವ್ರಿ? ಅಂದ್ರೆ ಇವಾಗ ಸ್ವಲ್ಪ ಚರಂಡಿ ವ್ಯವಸ್ಥೆನ ಸಮಸ್ಯೆಗಳದಾವ್ರಿ, ಚರಂಡಿ ಕ್ಲೀನ್ ಮಾಡಿಲ್ಲ. ಕೆಲವೊಂದ್ ಕಡೆ ಏನೋ ಕೆಲಸಗಳು ಅಭಿವೃದ್ಧಿ ಆಗ್ಬೇಕ್ರಿ. ಹೌದ್ರಿ, ಆಯ್ತು.
ಜಾತ್ರೆ ಐತಿ ನಮ್ಮ ಊರಾಗ.
ಯಾವ ದೇವ್ರ ಜಾತ್ರೆ ಇದೆ?
ಇದು ಹಜರತ್ ಸಜಾ ಮಸ್ತಾನ್ ಶೇಖ್ ದೇವ್ರ ಜಾತ್ರೆ.
ಎಷ್ಟ್ ದಿನ ಇರ್ತದೆ ಜಾತ್ರೆ ರೀ?
ಇದು 4-5 ದಿವಸ ತನ ಹೋಗ್ತೈತ್ರಿ.
4-5 ದಿವಸ.
ಇವತ್ತು ಜಾತ್ರೆ 9 ತಾರೀಕು. 4-5 ದಿವಸ ತನ ಹೋಗ್ತೈತ್ರಿ. ಇವತ್ತ ಸಂಜೆಗ ಮತ್ತ ರಾತ್ರಿ ಕವಾಲಿ ಇರ್ತಾವ. ನಾಳೆಗ್ ಮತ್ತ ಕುಸ್ತಿ ಅದಾವ. ಮತ್ತ ನಾಡ್ದ ಟಗರ್ ಆಟಗಳು ಅದಾವ್ರಿ.
ಹ್ಮ್.
ಕುದುರೆ ಜಾತ್ರೆ ಸ್ವಲ್ಪ ದುಬಾರಿ.
ಒಂದ್ ಕುದುರೆ ಇದು ಇರ್ತೈತ್ರಿ ಜಾತ್ರೆ, ಅದು 4 ಗಂಟೆಗೆ ಅಲ್ಲಿ ಹೋಗ್ತೈತ್ರಿ. ಎಲ್ಲಾರು ಅಲ್ಲಿ ಭಕ್ತಾದಿಗಳು ಬರ್ತಾರೆ, ಎಲ್ಲಾರು ಬಂದು ಅವ್ರ ಮುಂದೆ ಆಶೀರ್ವಾದ ತಗೋತಾರೆ ಅಷ್ಟು. ಇದು ಅಲ್ಲಿಂದ ಒಂದ್ 2 ತಾಸ ಆಗ್ತೈತ್ರಿ. ಅಲ್ಲಿ ಮಿನಿಮಮ್ ಇಲ್ಲ ಅಂದ್ರೆ ಒಂದ್ 10,000 ಜನ ಬರ್ತಾರೆ. 10,000 ಬರ್ತಾರೆ.
ಇಲ್ಲಿ ಜಾತ್ರೆ ಬೋರಿಗೆ ಗ್ರಾಮ ಪಂಚಾಯತಿಯಿಂದ ಶೌಚಾಲಯಗಳ ವ್ಯವಸ್ಥೆ ಇದೆ? ಶೌಚಾಲಯ ಹೊಲಾಕ
ಅದಾವ್ರಿ, ಸ್ವಲ್ಪ ಇಲ್ರಿ, ನಾ ಮಾಡೋದ್ ಅದಾವ್ರಿ, ಇನ್ನ ನಡದಾವ್ರಿ, ಇನ್ನ ಪೆಂಡಿಂಗ್ ಅದಾವ್, ಮಾಡ್ಬೇಕ್ರಿ. ಆಕ್ಚುಲಿ NTPC ಲಿಂದ ಸ್ವಲ್ಪ ಆಗ್ಯಾವ್ರಿ, ಅವರು ಸ್ವಲ್ಪ ಕೇರ್ ಮಾಡ್ಬೇಕ್ರಿ.
NTPC ಇಂದ ಊರಿಗೆ ಅನುಕೂಲ ಆಗ್ಯಾವ, ಅನಾನುಕೂಲ ಆಗ್ಯಾವ ಜಾಸ್ತಿ?
ಸ್ವಲ್ಪ ಆಗೈತ್ರಿ, ಇನ್ನ ಭಾಳ ಪೆಂಡಿಂಗ್ ಉಳ್ದಾವ್ರಿ, ಮಾಡ್ಬೇಕ್ರಿ ಅವ್ರು. ಯಾಕಂದ್ರೆ ಇಲ್ಲಿ ಸೌಲಭ್ಯ ಅಂದ್ರೆ ಸ್ವಲ್ಪ ಎಫೆಕ್ಟ್ ಐತಿ NTPC ಇದು.
NTPC ಇಂದ ಏನ್ ಎಫೆಕ್ಟ್ ಆದ್ರೆ ನಿಮಗೆ?
ಮಾಡ್ಬೇಕ್ರಿ ಅವ್ರು ಸೌಲಭ್ಯ. ಏನ್ರ ಅದು ಉಗಿ ಬರ್ತೈತಲ್ರಿ ಅದು.
ಹೋಗಿ
ಸ್ವಲ್ಪ ಐತ್ರಿ, ಈಗ ಗೊತ್ತಾಗದ್ರಿ, ಮುಂದ ಅದು ಸ್ವಲ್ಪ ರೈತರಿಗೆ ಗೊತ್ತಾಗ್ತೈತ್ರಿ. ಈಗ ಏನ್ ಈಗ ಇಷ್ಟು ಇದು ಮಾಡಾಕತ್ತಾರ.
ಅಂದ್ರೆ ಹೊಲಗಳಿಗೆ ಪ್ರಾಬ್ಲಮ್ ಆಗತ್ತೆ ನಿಮ್ದು?
ಹೊಲಗಳದ್ ಐತ್ರಿ ಪ್ರಾಬ್ಲಮ್.
ಮತ್ತೆ ಹೊಲಗಳಿಗೆ ನೀರಿನ ವ್ಯವಸ್ಥೆ ಏನ್ರಿ?
ಏನ್ರ ನೀರಿಂದ ಐತ್ರಿ, ಸ್ವಲ್ಪ ಅನುಕೂಲ ಆಗೈತಿ ಅವ್ರು ಸ್ವಲ್ಪ. ಆದ್ರೂ ಇದು ಸ್ವಲ್ಪ ಬೆಳೆದಲ್ರಿ ಹೊಲ, ಎದಕ್ಕಂದ್ರ ಅದು ಇದು ಧೂಳ್ ಬೀಳ್ತೈತಲ್ಲ, ಅದು ಮುಂದೆ ಎಲಿಗಳು ಎಫೆಕ್ಟ್ ಐತ್ರಿ ಅದು.
ಇಲ್ಲಿ ಜಾತ್ರೆ ಬರೋರಿಗೆ ಕುಡಿಯೋ ನೀರಿನ ವ್ಯವಸ್ಥೆ ಅದಾವ್ರಿ ಇವಾಗ?
ಐತ್ರಿ, ವ್ಯವಸ್ಥೆ ಐತಿ, ಮಾಡ್ಯಾರ. ಜಾತ್ರೆ ಕಮಿಟಿ ಅದೇ ಎಲ್ಲಾರು ಅವ್ರು ಮಾಡ್ಯಾರ. ಪ್ರಸಾದ್ನು ಐತ್ರಿ, ಎಲ್ಲ ಊಟ ಮಾಡತ್ತಾರ.
ಎಲ್ಲ ಅವತ್ತ ಭಕ್ತರಿಗೆ ಅನ್ನ ಪ್ರಸಾದ ಕೂಡ ಅದ್ರಿ?
ಐತಿ ಐತ್ರಿ ಐತಿ.
ಅಂದ್ರೆ ಎಲ್ಲಾ ವ್ಯವಸ್ಥೆ ಮಾಡ್ಯಾರ ಇಲ್ಲ ಗ್ರಾಮ ಪಂಚಾಯತ್?
ಮಾಡ್ಯಾರ ಮಾಡ್ಯಾರ. ಗ್ರಾಮ ಪಂಚಾಯತಿ ಇಲ್ರಿ, ಇವ್ರ ಕಮಿಟಿ ಐತ್ರಿ, ಅಂಜುಮನ್ ಸಂಸ್ಥೆ ಐತ್ರಿ.
ಕಮಿಟಿ.
ಎಲ್ಲಾರು ಊರಾಗ ಹಿಂದೂ ಮುಸ್ಲಿಂ ಕೂಡ ಎಲ್ಲಾರು ಕೂಡ ಮಾಡ್ಯಾರ್ರಿ. ಇದು ಜಾತ್ರೆ ಬಾರಿ ಒಬ್ರು ಸಂಬಂಧ ರೀ, ಎಲ್ಲಾ ಮಂದಿದು ಸಂಬಂಧ ಐತ್ರಿ ಜಾತ್ರೆ.
ಅಂದ್ರೆ ಇಡೀ ಗ್ರಾಮಸ್ಥರು ಕೂಡಿ ಮಾಡ್ಯಾರಿ.
ಎಲ್ಲಾರು ಗ್ರಾಮಸ್ಥರು.
ಅಂದ್ರೆ ನಿಮಗೆ ಇಲ್ಲಿ ಜಾತ್ರೆಗೆ ವ್ಯವಸ್ಥೆ ಮಾಡ್ಲಾಗ ಏನ ಗ್ರಾಮ ಪಂಚಾಯತ್ ಕೈ ಜೋಡಿಸಾರೇನ್ರಿ?
ಏ ಸ್ವಲ್ಪ ಜೋಡ್ಸ್ಯಾರ ಅವ್ರು, ಇಲ್ಲ ಲೈಟಿಂಗ್ ಗಿಟಿಂಗ್ ಎಲ್ಲಾ ಹಾಕಿರ್ತಾರ.
ಲೈಟಿಂಗ್ ಹಾಕಿದ್ದು.
ಹಾ, ಜೋಡ್ಸ್ಯಾರ.
ಚರಂಡಿ ಅವನ ಕಸ ಇಲ್ಲ ಸರ್ ಬರ್ದಿಲ್ರಿ
ಅರ್ಧ ಆಗ್ಯಾವ್ರಿ, ಹಂಗೆ ಮಾಡ್ಯಾರ, ಸ್ವಚ್ಛ ಆಗ್ಯಾರ್ರಿ.
ಇನ್ನ ರೋಡ್ ಮೇಲೆಲ್ಲ ಕಸ ಬಿದ್ದಾರ ಇಲ್ಲ ಸರ್, ಕ್ಲೀನ್ ಮಾಡಿಲ್ಲ.
ಹಾ, ಬಿದ್ದೈತ್ರಿ.
ಸ್ವಲ್ಪ ಚರಂಡಿಗಳನ್ನ ಕ್ಲೀನ್ ಆಗಿಲ್ಲ ಊರಾಗ.
ಅದ ಅರ್ಧಂಬರ್ಧ ಆಗ್ಯಾವ್ರಿ, ಸ್ವಲ್ಪ ಮಾಡ್ಬೇಕ್ರಿ ಸ್ವಲ್ಪ. ಅದಕ್ಕಂದ್ರ ಪಂಚಾಯತಿ ಅಂದ್ರ ಮಾಡ್ಬೇಕಾಗ್ತೈತ್ರಿ. ಅದಕ್ಕೆ ಜಾತ್ರೆ ವರ್ಷಕ್ಕೆ ಒಮ್ಮೆ ಬರ್ತೈತ್ರಿ ಇದು, ಮಾಡ್ಬೇಕಾಗ್ತೈತಿ.
ಹೌದ್ರಿ. ಈ ಗ್ರಾಮದೊಳಗ ಕುಡಿಯೋ ನೀರಿನ ವ್ಯವಸ್ಥೆ ಅದಾವ್ರಿ?
ಐತ್ರಿ ವ್ಯವಸ್ಥೆ, ಫಿಲ್ಟರ್ ಐತ್ರಿ, ಫಿಲ್ಟರ್ ಐತ್ರಿ.
ಫಿಲ್ಟರ್ ನೀರ್ ಚಲೋ ಅದಾವ್ರಿ?
ಚಾಲೂ ಅದ.
ಎಲ್ಲಾ ಕಡೆ ಊರಾಗ ಹಾಸ್ಪಿಟಲ್ ಅದಾವ್ರಿ?
ಐತ್ರಿ, ಹಾಸ್ಪಿಟಲ್ ಎಲ್ಲ ಹಾಸ್ಪಿಟಲ್.
24 ಅವರ್ಸ್.
24 ಅವರ್ಸ್ ಆಗ್ಬೇಕು.
ಅಂದ್ರೆ ಈಗ 24 ಅವರ್ಸ್ ಇಲ್ರಿ ಹಾಸ್ಪಿಟ್ಲ್ ಈಗ?
ಕಂಟಿನ್ಯೂ ನೀರು ನೋಡ್ರಿ, ನೀರಿಂದು ಪ್ರಾಬ್ಲಮ್ ಐತಿ.
24 ಅವರ್ಸ್ ಇಲ್ರಿ.
ಎಷ್ಟು ಗಂಟೆ ಚಾಲೂ ಆಯ್ತು ಬೆಳಗ್ಗೆ?
ಅದೇ 10 ಗಂಟೆಗೆ ಚಾಲೂ ಆಗತ್ರಿ, 5ಕ್ಕೆ ಬಂದಾಗತ್ತೆ.
ಬಂದಾಗತ್ರಿ.
24 ಅವರ್ಸ್ ಮಾಡ್ಬೇಕಂತ ನಮ್ದು.
ಈಗ ಡಾಕ್ಟರ್ ಹೋದ ಚಲೋ ಅದಾರ್ರಿ?
ಅದ ರೀ, ಅದು 24 ಅವರ್ಸ್ ಮಾಡಿದ್ರಂದ್ರ ಅಲ್ಲಿ ಮುಂದೆ ಬಾಗೇವಾಡಿ, ಬಿಜಾಪುರಕ್ಕೆ ಹೋಗಿದ್ದೀನಿ, ಇಲ್ಲೇ ನಮ್ಗೆ ಫೆಸಿಲಿಟಿ ಸಿಗ್ಬೇಕು. NTPC ದಿಂದ ಅಮೌಂಟ್ ಬರ್ತೈತಿ, ಅದೇ ಹಾಕಿದ್ದು 24 ಅವರ್ಸ್ ಮಾಡ್ಬೇಕು.
ಅಂದ್ರ ಹಾಸ್ಪಿಟ್ಲಿಗೆ NTPC ಇಂದ ಬರ್ತಾರ ಇಲ್ಲ ದುಡ್ಡು?
ಹಾ, NTPC worker ಐತ್ರಿ ಅದು, ಅದ್ರದಿಂದ ಇದಕ್ಕೆ ಬರ್ತಾವ.
ಅದೇ ಮಾಡ್ಯಾರೇನ್ರಿ NTPC ಮಾಡ್ಯಾರ ಅದನ್ನ?
ಹಾ, NTPC ಮಾಡ್ಯಾರ.
ಹಾ.
ಹಾ,
ಅಲ್ಲಿ ಡಾಕ್ಟರ್ಗಳು ಚಲೋ ನೋಡ್ತಾರೆ ಈಗ ಸದ್ಯ ಹೋದ್ರೆ ಸಲೈನ್ ಹಚ್ಚೋದು, ಇಂಜೆಕ್ಷನ್, ಟ್ಯಾಬ್ಲೆಟ್
ಅದಾರ್ರಿ, ಮಾಡ್ತಾರೆ, ಎಲ್ಲಾ ಮಾಡ್ತಾರೆ. ಅದಕ್ಕೆ ನಮ್ದೇನ್ ಬೇಡಿಕೆ ಇದೆ, 24 ಅವರ್ಸ್ ಆಗ್ಬೇಕು.
ಅಂದ್ರೆ 24 ಅವರ್ಸ್ ಆದ್ರೆ ಸಿಗಲ್ಲ, ಅನುಕೂಲ ಆಗತ್ತ.
ಅನುಕೂಲ ಆಗುತ್ತೆ ಮಂದಿಗೆ, ರಾತ್ರಿಗೆ ಹೋಗುದು ಬರುದು ಎಲ್ಲ ಪ್ರಾಬ್ಲಮ್ ಆಗುತ್ತಲ್ರಿ.
ಹಾನ್ರಿ.
ಇಲ್ಲಿ ಆಯ್ತಂದ್ರ 24 ಅವರ್ಸ್ ಆಯ್ತಂದ್ರ ಚಲೋ ಆಗುತ್ತೆ.
ಊರಾಗ ಬೀದಿ ದೀಪಗಳು ಕರೆಕ್ಟ್ ಆಗಿಲ್ಲ, ಲೈಟ್ ಕಂಬಗಳು?
ಏ, ಎಲ್ಲ ಕರೆಕ್ಟ್ ಆಗಾಕತ್ತಾವ್ರಿ, ಫೋಕಸ್ ಫೋಕಸ್ ಆಗಾಕತ್ತಾವ, ಆಗ್ತಾವ, ಪೆಂಡಿಂಗ್ ಅದಾವ, ಇಲ್ಲ ಕೆಲವೊಂದು
ಯಾಕಂದ್ರೆ ಇನ್ನ ಪೆಂಡಿಂಗ್ ಅದಾವ್ರಿ, ಇನ್ನ ಮಾಡ್ಬೇಕು ಕೆಲಸ.
ಪೆಂಡಿಂಗ್ ಅದಾವ್ರಿ.
ಆಗ್ತಾವ, ಆಗಾಕತ್ತಾವ.
ಹೌದ್ರಿ. ಅಂದ್ರ ಊರಾಗೆಲ್ಲ ಚರಂಡಿ ವ್ಯವಸ್ಥೆ ಎಲ್ಲ ಕ್ಲೀನ್ ಆಗ್ಯಾವ್ರಿ?
ಆಗ್ಯಾರ, ಒಂದ್ ಅರ್ಧ ಮರ್ಧ ಆಗ್ಯಾವ, ಆಗಾಕತ್ತಾವ ಹಂಗೆ. ದಿವ್ಸ ಒಮ್ಮೆ ಆಗಲ್ಲ ಅಲ್ರಿ, ಊರ್ ದೊಡ್ಡದದ, ಮಾಡಾಕತ್ತಾರ,
ಊರಾಗ ರೇಷನ್ ಹಂಚಿಕೆ ಮಾಡ್ತಾರ್ರಿ?
ಮಾಡ್ತಾರ.
ಗ್ರಾಮ ಪಂಚಾಯತ್ ಊರಾಗ ಕಸದ ಗಾಡಿ ಬಿಡ್ತಾರ್ರಿ?
ಏ, ಅದಾವ.
ಬರ್ತಾರ್ರಿ.
ಅದಾವ, ನಾವ್ ಮುಂದ್ ನಿಂತು ಮಾಡಿಸ್ತೀವಿ.
ಏನ್ರ ಏನ್ರ ಮಚ್ಚರಿ ಅದ್ರ ಪುಡಿ ಹೊಡಿತಾರೆ ಬಂದು?
ಮಾಡಿತಾರ, ನಿನ್ನೆ ಹೊಡೆದಾರ.
ಎಲ್ಲಾ ಕಡೆ ಸಿಸಿ ರೋಡ್ ಆಗ್ಯಾವ್ರಿ?
ಸಿಸಿ ರೋಡ್ ಅದಾವ, ಒಂದ್ ಕೆಲವೊಂದು ಮಾಡ್ಯಾರ, ಕೆಲವೊಂದು ಮಾಡುವ ಅದಾವ, ನಾವೊಂದ್ ಸ್ವಲ್ಪ ಹೊಡ್ದಾವ್, ಅದು ಮಾಡ್ಬೇಕಂತ.
ಸಾಹೇಬ್ರ, ಇನ್ನೊಂದು ನೀರಿಂದು ಪ್ರಾಬ್ಲಮ್ ಐತಿ ಅಂತ ಊರಾಗ ಇವ್ರು ಹೇಳಾಕತ್ತಾರ. ಒಮ್ಮೆ ಏನು ಒಮ್ಮೆ ಇದು ಸಿಹಿ ಬರ್ತಿತ್ತು ಅಂದ್ರೆ ಕಸಿ ಬರ್ತಿದಂತೆ ನೀರು ಕಂಟಿನ್ಯೂ ವರ್ಕ್ ಆಗೋದಿಲ್ಲ.
ಹಾನ್.
ಅದೊಂದು ವರ್ಕ್ ಆಗ್ಬೇಕ್ರಿ ಅದು ನೀರಿಂದು ಪ್ರಾಬ್ಲಮ್.
ನಿಮಗೇನು ನೀರೇನ್ ಬೋರ್ವೆಲ್ ನೀರ್ ಬರ್ತಾವ ಏನ್ JJM ನಳ ಬರ್ತಾವ್ರಿ?
ಇಲ್ಲ, JJM ಬರ್ತಾವ್ರಿ, JJM ಬರ್ತಾವ್ರಿ ನೀರು,
JJM ಬರ್ತಾವ್ರಿ.
ಫಿಲ್ಟರ್ ಅದಾವ.
ಫಿಲ್ಟರ್ ಅದಾವ.
ಹೌದ್ರಿ. ಅಂದ್ರೆ JJM ನಳನೇ ಬರ್ತಾವ್ರಿ ನೀರ್ ಒಟ್ಟ?
ಹಾ, ಬರ್ತಾವ್ರಿ.
24 ಇಂಟು ಬರ್ತಾವ್ರಿ?
24 ಅವರ್ಸ್, 24 ಅವರ್ಸ್.
24 ಅಲ್ರಿ, ಒಂದ್ 2-3 ದಿವ್ಸಕ್ಕೊಂದ್ ಬರ್ತಾವ್ರಿ.
2-3 ದಿವಸ ಬಿಡ್ತಾರೆ.
2 ದಿವ್ಸಕ್ಕೆ, 3 ದಿವ್ಸಕ್ಕೆ, 4 ದಿವ್ಸಕ್ಕೆ, ಕೆಲವೊಂದ್ ದಿವ್ಸ ಮಸ್ತ್ ಪ್ರಾಬ್ಲಮ್ ಆಯ್ತಂದ್ರ 5-6 ದಿವ್ಸ ತನಕ ಹೋಗ್ತಾವ.
ಹೌದ್ರಿ.
24 ಅವರ್ಸ್ ರೀ.
ಊರಾಗ ಇಲ್ಲಿಗಲ್ ಆಗಿ ಏನ್ರ ಸೆರೆ ಮಾಡ್ತಾರೇನ್ರಿ ಲಿಕ್ವರ್ ಮಾರುದು?
ಅದು ಏನು ಭಾಳ ಅದಾವ್ರ ಅಲ್ಲಿ ಮಾಡ್ತಾರ, ಅದು ಎಲ್ಲಾ ಅವರು ಇದು ಮಾಡ್ಬೇಕಾಗಿದೆ. ಅಲ್ಲಿ ಮ್ಯಾಗ ಭಾರ ಇದೆ, ಇಲ್ಲಿ ಒಂದು ಮಾಡ್ತಾರೆ.
ಹೌದ್ರಿ. ಹೊಲಗಳಿಗೆ ನೀರಾವರಿ ವ್ಯವಸ್ಥೆ ಅದ ರೈತರಿಗೆ?
ನೀರಾವರಿದಂಗ ಫುಲ್ ಐತಿ ಎಲ್ಲಾ ವ್ಯವಸ್ಥೆ.
ಕೆನಲ್ಗಳು ಅದಾವ್ರಿ ಇಲ್ಲ?
ಹಾ, ಎಲ್ಲ
ಅಂದ್ರೆ ನಿಮ್ಗ ಹಾಸ್ಪಿಟ್ಲ್ ಸ್ವಲ್ಪ 24x7 ಆಗ್ಬೇಕ್ರಿ.
24 hours ಹಾಸ್ಪಿಟಲ್ ಆಗ್ಬೇಕು,
ಮತ್ತ ಇನ್ನು ಸ್ವಲ್ಪ ಅಭಿವೃದ್ಧಿ ಕೆಲಸಗಳು ಆಗ್ಬೇಕ್ರಿ.
ಆಗ್ಬೇಕು. ಕೆಲವೊಂದು ಕೆಲವೊಂದು ಪೆಂಡಿಂಗ್ ಬಿದ್ದಿದ್ದು ಆಗ್ಬೇಕು.
ಹೌದ್ರಿ. ಹೌದು.
ಓಣ್ಯಾಗ ಸ್ವಲ್ಪ ಸಿಸಿ ರೋಡ್ಗಳು ಆಗ್ಬೇಕ್ರಿ, ಅವು ಪೆಂಡಿಂಗ್ ಅದಾವ. ಸ್ವಲ್ಪ ಹೋಗಾಕ ಅಡ್ಡಾಗ ಭಾಳ ಪ್ರಾಬ್ಲಮ್ ಅದಾವ ನೀರ್ ಅಡ್ಡಾಡ. ಸಿಸಿ ರೋಡ್ ಆಗ್ಬೇಕ್ರಿ, ಪೆಂಡಿಂಗ್ ಐತಿ. ಆದ್ರೆ ಸಾತ್ ಆದ್ರೆ ಸ್ವಲ್ಪ ಶಾಸಕರನ್ನು ಥೋಡ ಸ್ವಲ್ಪ ನೋಡ್ಬೇಕ್ರಿ. ಇಲ್ಲಿ ನಮ್ಮ ಶಿವಾನಂದ ಪಾಟೀಲ್ ಸಾಹೇಬ್ರು ಮಾಡ್ಯಾರ ವರ್ಕ್ ಚಲೋ ಐತಿ. ಅವರು ಸ್ವಲ್ಪ ಓಣ್ಯಾಗ ಸ್ವಲ್ಪ ಪ್ರೆಷರ್ ಹಾಕಿ ZP fund ಏನ್ ಇರ್ತಾವ ನೋಡ್ರಿ, ಅದು ಮಾಡ್ಬೇಕು. ಈ ಹೊಲಗಳು ರೈತರದ್ದು ಸಮಸ್ಯೆ ಅದಾವ್ರಿ, ದಾರಿಗಳು ಅಲ್ಲಿ ಅಲ್ಲಿ ಅದಾರ ಅದಾರ ಕಚ್ಚಾ ದಾರಿ ಐತಿ, ಮನಿ ಮಳಿ ಆಗಿ ಹೆಚ್ಚಾಗಿ ಸ್ವಲ್ಪ ಪ್ರಾಬ್ಲಮ್ ಆಗ್ಯಾವ್ರಿ.
ದಾರಿಗಳಿಲ್ರಿ ಹೊಲ ರೈತರಿಗೆ.
ಅದು ಸ್ವಲ್ಪ ಅನುಕೂಲ ಮಾಡ್ಬೇಕಂತ ಹೇಳಾಕ್ತೀರಿ ಸರ್.
ಇದೇ ಗ್ರಾಮದೊಳಗ ವಯಸ್ಸಾದವರಿಗೆ ಪೆನ್ಷನ್ ಬರ್ತಾವ್ರಿ?
ಬರ್ತಾವ್ರಿ ಸ್ವಲ್ಪ ಮಂದಿಗೆ, ಸ್ವಲ್ಪ ಇಲ್ಲ. ಈಗ ಅದೊಂದು 2000 ರೂಪಾಯಿದು ಇದು ನಡ್ದೈತ್ರಿ, ಪೆಂಡಿಂಗ್ ಉಳ್ದ ಭಾಳ ಮಂದಿಗೆ ಬಂದಿಲ್ರಿ ರೊಕ್ಕ.
ಗೃಹಲಕ್ಷ್ಮಿದು.
ಹಾ, ಗೃಹಲಕ್ಷ್ಮಿ. ಅದಕ್ಕಂದ್ರೆ ನಾನು ಒಬ್ಬ ಕಾಂಗ್ರೆಸ್ ಕಾರ್ಯಕರ್ತನ ಹೇಳ್ಬೇಕಂದ್ರೆ ನಮ್ಗೆ ಎಲ್ಲರೂ ಕೇಳ್ತಿರ್ತಾರ. ಆದ್ರೆ ಸ್ವಲ್ಪ ಅದೊಂದು ಪೆಂಡಿಂಗ್ ಉಳ್ದೈತ್ರಿ.
ಇದೇ ವಯಸ್ಸಾದ ಹೆಣ್ಮಕ್ಳಿಗೆ ಪೆನ್ಷನ್ ಬರ್ತಾರಿಲ್ಲ?
ಏ ಬರ್ತಾ ಬರ್ತಾರೆ,
ವಿಧವೆಯರಿಗೆ ಅವರಿಗೆ ಎಲ್ಲ ಪೆನ್ಷನ್ ಬರ್ತಾರೆ.
ಏ ಬರ್ತಾರೆ ಬರ್ತಾರೆ ಅವ್ರಿಗೆ ಬರ್ತಾರೆ.
ಅಂದ್ರೆ ಗ್ರಾಮದೊಳಗೆ ಸ್ವಲ್ಪ ಹಾಸ್ಪಿಟಲ್ ಅಭಿವೃದ್ಧಿ ಆಗ್ಬೇಕು ನಿಮಗೆ.
ಆಗ್ಬೇಕು.
ಹೌದ್ರಿ?
ಯಾಕಂದ್ರೆ ಮೇನ್ ಅದೇ ಐತಿಲ್ರಿ, ಮನುಷ್ಯ ಅದು.
ಹಾಂ.
ಅದು ಆಗ್ಬೇಕು.
ಹೌದ್ರಿ? ನೋಡಿ. ವೀಕ್ಷಕರೇ, ಇದು ಕೂಡಗಿ ಗ್ರಾಮದಲ್ಲಿ ಜಾತ್ರೆ ಇರುವಂತ ಸ್ಥಳ ಇದು. ಇಲ್ಲಿಂದ ಮುಖ್ಯ ರಸ್ತೆ ಇದು ಜಾತ್ರೆ ಹೋಗೋಕೆ. ಇಲ್ಲಿ ಜನರು ಕಂಟಿನ್ಯೂಸ್ ಆಗಿ ಓಡಾಡ್ತಾ ಇದ್ದಾರೆ. ಚಿಕ್ಕ ಮಕ್ಕಳು, ಅದು ವಯಸ್ಸಾದವರು, ಹೆಣ್ಮಕ್ಳು ಹಾಗೂ ವಯಸ್ಸು ಇಲ್ಲಿ ಓಡಾಡ್ತಾರೆ ಜಾತ್ರೆಗೆ ಅಂತ. ನೋಡ್ಬೋದು, ರಸ್ತೆ ಪಕ್ಕದಲ್ಲಿ ಸಂಪೂರ್ಣವಾಗಿ ಗಲೀಜಾಗಿದೆ. ಎಲ್ಲ ಕಸ ಗಿಸ ಎಲ್ಲ ಬಿದ್ದಿದೆ ಎಲ್ಲ ಕಡೆ. ಚರಂಡಿ ಕೂಡ ಫುಲ್ ತುಂಬ ಹರಿತಾ ಇದೆ, ಅದನ್ನು ಕೂಡ ಯಾರು ಕ್ಲೀನ್ ಮಾಡಿಲ್ಲ. ಮತ್ತೆ ಕಸ ಕೂಡ ಇಲ್ಲಿ ಯಾರು ತೆಗೆದಿಲ್ಲ. ಮತ್ತೆ ಇಲ್ಲಿ ಚರಂಡಿಗಳು ಸಂಪೂರ್ಣ ಫುಲ್ ಆಗಿವೆ. ರೋಡ್ ಮೇಲೆಲ್ಲ ಶೌಚಾಲಯ ಕುಂತಿದ್ದಾರೆ ಜನ ಎಲ್ಲ, ಚಿಕ್ಕ ಮಕ್ಕಳು ಎಲ್ಲ ಓಡಾಡ್ತಾರೆ. ಎಲ್ಲ ಸೊಳ್ಳೆಗಳೆಲ್ಲ ಸೊಳ್ಳೆಗಳ ಕಟ್ಟು ಜಾಸ್ತಿ ಆಗಿ ಜನರಿಗೆ ಕಚ್ಚುವಂತ ಇಲ್ಲಿ ವ್ಯವಸ್ಥೆ ಇದೆ. ಮತ್ತೆ ಇಲ್ಲಿ ಇದನ್ನ ಸ್ವಲ್ಪ ಗ್ರಾಮ ಪಂಚಾಯತಿ ಅಧಿಕಾರಿಗಳು ಸ್ವಲ್ಪ ಇಲ್ಲಿ ಗ್ರಾಮಕ್ಕೆ ಭೇಟಿ ನೀಡಿ ಸ್ವಲ್ಪ ಎಲ್ಲ ಸ್ವಚ್ಛತೆ ಮಾಡುವಂತ ಕೆಲಸ ಮಾಡಬೇಕು. ಚರಂಡಿಗಳನ್ನು ತೆಗಿಬೇಕು. ಮತ್ತೆ ಇಲ್ಲಿ ಶೌಚಾಲಯ ವ್ಯವಸ್ಥೆಯನ್ನ ಸರಿಯಾಗಿ ಮಾಡಬೇಕು. ಅಂದ್ರೆ ಇಲ್ಲಿ ರಸ್ತೆ ಪಕ್ಕದಲ್ಲೇ ಶೌಚಾಲಯ ಕೂಡೋದಿಲ್ಲ ಜನ. ಅದನ್ನ ಸ್ವಲ್ಪ ವ್ಯವಸ್ಥೆ ಮಾಡ್ಬೇಕಂತ ಹೇಳಿ ನಮ್ಮ TV 66 channel ಮೂಲಕ ನಾವು ಗ್ರಾಮ ಪಂಚಾಯತಿ PDOಗಳಿಗೆ ಆಗ್ರಹ ಮಾಡ್ತಾ ಇದೀವಿ. ಎಷ್ಟು ಜನ ಡಾಕ್ಟರ್ಸ್ ಇಲ್ಲಿ ಹಾಸ್ಪಿಟ್ಲಿ? ಒಬ್ಬರೇ ರೀ? ಇದು ಲ್ಯಾಬ್ ಏನ್ರಿ?
ಜಾತ್ರೆ ಐತಲ್ಲ.
ಇಲ್ಲೇ ಬರ್ತದೆ. ಟೆಸ್ಟ್ ಹಾಕೊಂಡ್ರಿ. ನೈಟ್ ಬಂದಿರ್ತೇನ್ರಿ ಹಾಸ್ಪಿಟ್ಲ್?
ನಮ್ ನಾನ್ 24/7.
ನಮ್ದು ಬಾಗೇವಾಡಿ ರೀ. ಪೋಲಿಯೋ ಗೊತ್ತೇನ್ರಿ ಅದು? ಹ್ಞೂ ರೀ. ಇದಕ್ಕೆ ಅನುದಾನ.
ಇದು ಒಂದೇ ಫ್ಲೋರ್ ಏನ್ರಿ? ಮೇಲೆ ಫ್ಲೋರ್ ಏನಿಲ್ಲ. ಇದು ಶೌಚಾಲಯ ರೀ? ಅವೆಲ್ಲ ಅದಾವ. ಬಂದಾದ್ರಲ್ಲ.
ನಿನ್ನೆ ಕ್ಲೀನ್ ಮಾಡಿ.
ವೀಕ್ಷಕರೇ, ಇದು ಕೂಡಗಿ ಗ್ರಾಮದ ಸರ್ಕಾರಿ ಆಸ್ಪತ್ರೆ. ಇಲ್ಲಿ ಸ್ವಲ್ಪ ವೈದ್ಯರ ಕೊರತೆ ಇದೆ. ಒಬ್ಬರೇ ಡಾಕ್ಟರ್ ಇದ್ದಾರೆ. ಸ್ವಲ್ಪ ಇಲ್ಲಿ ವೈದ್ಯನು ಸ್ವಲ್ಪ ಗಮನ ಹರಿಸಿ ಇಲ್ಲಿ ವೈದ್ಯರನ್ನ ಕರೆಸುವಂತ ವ್ಯವಸ್ಥೆ ಮಾಡಬೇಕು. ಇನ್ನು ಎರಡು ಮೂರು ವೈದ್ಯರನ್ನ ಅಪಾಯಿಂಟ್ಮೆಂಟ್ ಮಾಡಬೇಕು. ಅಂದ್ರೆ ಇಲ್ಲಿ ಇದನ್ನ 24×7 ಮಾಡಬೇಕು ಅಂತ ಗ್ರಾಮಸ್ಥರ ಇದು ಬೇಡಿಕೆ ಇದೆ. ಹಾಗಾಗಿ ಇಲ್ಲಿ ಸ್ವಲ್ಪ ಹೆಚ್ಚು ವೈದ್ಯಾಧಿಕಾರಿಗಳು ಇಲ್ಲಿ ಸ್ವಲ್ಪ ಇಲ್ಲಿ ವೈದ್ಯರನ್ನ ಸ್ವಲ್ಪ ನೇಮಕ ಮಾಡಿಕೊಂಡು ನರ್ಸ್ಗಳನ್ನ, ಸ್ಟಾಫ್ ನರ್ಸನ್ನ ಜಾಸ್ತಿ ಮಾಡ್ಕೊಂಡ್ರೆ ಇಲ್ಲಿ 24×7 ಆಗುವಂಥ ಇದು ಮಾಡ್ಬೋದು ಅಂತ ಹೇಳಿ ನಮ್ಮ ಚಾನಲ್ ಮೂಲಕ ನಾವು ಕೇಳ್ಕೊತಿದ್ದೀವಿ. ವೀಕ್ಷಕರೇ, ಇದು ಕೂಡಗಿ ಗ್ರಾಮದ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಇದು. ಈ ಕಡೆ ಒಂದ್ ಸೈಡ್ ಹೆಣ್ಮಕ್ಳದು, ಈ ಕಡೆ ಒಂದ್ ಸೈಡ್ ಗಂಡು ಮಕ್ಕಳದಿದೆ. ನೋಡ್ಬೋದು, ಇಲ್ಲಿ ಕುಡಿಯೋ ನೀರಿನ ವ್ಯವಸ್ಥೆ ನೋಡ್ಬೋದು. ಇಲ್ಲಿ ಟಾಕಿ ಇದೆ. ಎಲ್ಲ ಇಲ್ಲಿ ತುಂಬಾ ಸುತ್ತಮುತ್ತ ತುಂಬಾ ಗಲೀಜಾಗಿದೆ. ನೀರೆಲ್ಲ ಸಂಪೂರ್ಣವಾಗಿ ಹಾಳಾಗಿದೆ. ಎಲ್ಲ ನೀರೆಲ್ಲ ಸ್ವಲ್ಪ ಚರಂಡಿ ನೀರು ಇದ್ದಂಗಾಗಿದೆ. ಇದೇ ನೀರು ಇಲ್ಲಿ ಸ್ಕೂಲ್ ಮುಂದೆ ಹರಿತಾ ಇದೆ. ಇದನ್ನು ಸ್ವಲ್ಪ ಸ್ವಚ್ಛತೆ ಅಂತ ಮಾಡಿಲ್ಲ ಯಾರು. ನೋಡ್ಬೋದು, ಇದೇ ನೀರಲ್ಲಿ ಹುಡುಗರು ಇಲ್ಲಿ ಪಕ್ಕದಲ್ಲಿ ಇಲ್ಲಿ ಸ್ಕೂಲ್ ಕೊಠಡಿ ಇದೆ, ಇಲ್ಲೇ ಕಲಿತಾರೆ. ಈ ನೀರಿನಲ್ಲಿ ನಿಂತು ಇಲ್ಲಿ ಸೊಳ್ಳೆಗಳಾಗಿ ಮಕ್ಕಳಿಗೆ ಕಚ್ಚಿದ್ರೆ ಮಕ್ಕಳಿಗೆ ಡೆಂಗು, ಮಲೇರಿಯಾ ಅಂತ ರೋಗಗಳು ಬರುತ್ತೆ.
ಸ್ವಲ್ಪ ಇದನ್ನು ಶಿಕ್ಷಕರು ಗಮನ ಹರಿಸಿ ಸ್ವಲ್ಪ ಗ್ರಾಮ ಪಂಚಾಯತಿ ವಿಷಯನ ತಿಳಿಸಿ ಇದನ್ನು ಸ್ವಲ್ಪ ಟಾಕಿನ ಕ್ಲೀನ್ ಮಾಡಿಸ್ಬೇಕು. ಮತ್ತು ಇಲ್ಲಿ ಹರಿತಂಥ ನೀರನ್ನು ಸ್ವಲ್ಪ ಕ್ಲೀನ್ ಮಾಡಿಸಿ ಮಕ್ಕಳಿಗೆ ಅನುಕೂಲ ಆಗುತ್ತೆ ಅಂತ ಹೇಳ್ತೀವಿ. ಇದನ್ನು ಸ್ವಲ್ಪ ಕ್ಲೀನ್ ಮಾಡಿಸ್ಬೇಕಂತ ನಮ್ಮ TV 66 Kannada news channel ಮೂಲಕ ನಾವು ಶಿಕ್ಷಕರಿಗೆ ಆಗ್ರಹ ಮಾಡ್ತಾ ಇದ್ದೀವಿ. ಊರ ಕಡೆ ಏನಿದೆಯಲ್ಲ, ಊರ ಕಡೆ.
ಊರನ ಊರ್ ನಡಬರ್ಕೆ ಅದಿರಿ.
ವೀಕ್ಷಕರೇ, ಇವತ್ತು ಕೂಡಗಿ ಗ್ರಾಮದಲ್ಲಿ ಜಾತ್ರೆ ಇರೋದ್ರಿಂದ ಅಂಗನವಾಡಿ ಸ್ಕೂಲು ಮತ್ತು ಇಲ್ಲಿ ಸರ್ಕಾರಿ ಕನ್ನಡ ಸ್ಕೂಲಿಗೆ ಇಲ್ಲಿ ರಜೆ ಕೊಟ್ಟಿದ್ದಾರೆ. ಇಲ್ಲಿ ಹಿಂದೆ ನೋಡ್ಬೋದು, ಇದು ಸ್ಕೂಲ್ ಶೌಚಾಲಯ, ಇದು ಅಂಗನವಾಡಿ ಮತ್ತು ಸ್ಕೂಲಿಂದು. ಇದು ಸಂಪೂರ್ಣ ಹಾಳಾಗಿದೆ. ಇದರಲ್ಲಿ ನೀರಿನ ವ್ಯವಸ್ಥೆ ಇಲ್ಲ ಮತ್ತು ಇಲ್ಲಿ ಶೌಚಾಲಯ ಎರಡು ಬಳಸೋ ಕೂಡ ಹೋಗ್ತಾ ಇಲ್ಲ. ಮತ್ತೆ ಸಂಪೂರ್ಣ ಗಲೀಜಾಗಿದೆ. ಅಲ್ಲಿ ಯಾರೋ ಎಲ್ಲ ಮಲಮೂತ್ರ ವಿಸರ್ಜನೆ ಮಾಡಿದ್ದಾರೆ ಹೊರಗಡೆನೆ, ಅದನ್ನು ಕೂಡ ಯಾರು ಕ್ಲೀನ್ ಮಾಡಿಲ್ಲ. ಸ್ವಲ್ಪ ಶಿಕ್ಷಕರು ಗಮನ ಹರಿಸಿ ಅದನ್ನ ಕ್ಲೀನ್ ಮಾಡಿ ಹುಡುಗರಿಗೆ ಸ್ವಲ್ಪ ಒಳ್ಳೆ ವಾತಾವರಣ ಕಲ್ಪಿಸ್ಕೊಡ್ಬೇಕಂತ ನಮ್ಮ TV 66 Kannada news ಮೂಲಕ ನಾವು ಶಿಕ್ಷಕರಿಗೆ ಮನವಿ ಮಾಡ್ಕೊಳ್ತಾ ಇದ್ವಿ. ವೀಕ್ಷಕರೇ, ಇದು ಕೂಡಗಿ ಗ್ರಾಮದಲ್ಲಿ ಜನರು ಓಡಾಡುವಂಥ ರಸ್ತೆ ಇದು. ಇದು ನೋಡ್ಬೋದು, ಪಕ್ಕದಲ್ಲಿ ಎಲ್ಲ ಚರಂಡಿ ಹರಿತಾ ಇದೆ. ಸರಿಯಾದ ಚರಂಡಿ ವ್ಯವಸ್ಥೆ ಇಲ್ಲ. ನೀರು ಮೇಲಿಂದ ಎಲ್ಲ ಬರೋ ನೀರೆಲ್ಲ ಈ ಕಡೆ ಹಾದೋಗುತ್ತೆ. ಈ ಕಡೆ ಪಕ್ಕದೆಲ್ಲ ಮನೆಗಳಿವೆ. ನೀರು ಕೂಡ ಸ್ವಚ್ಛವಾಗಿಲ್ಲ. ಇದರಿಂದ ಸೊಳ್ಳೆಗಳ ಕಾಟ ಜಾಸ್ತಿ ಆಗುತ್ತೆ ಜನರಿಗೆ. ಮತ್ತೆ ಇಲ್ಲಿ ಜನರು, ಹುಡುಗರು, ಇಲ್ಲಿ ಚಿಕ್ಕ ಮಕ್ಕಳು ಓಡಾಡ್ತಾರೆ. ಅವರಿಗೆ ಕಚ್ಚೋದ್ರಲ್ಲಿ ಸೊಳ್ಳೆಗಳು ಕಚ್ಚಿ ಡೆಂಗು, ಮಲೇರಿಯಾ ಅಂತ ರೋಗಗಳು ಬರುವಂಥ ಚಾನ್ಸಸ್ ಇದೆ. ಇದನ್ನ ಗ್ರಾಮ ಪಂಚಾಯತ್ ಅಧಿಕಾರಿಗಳು ಸ್ವಲ್ಪ ಗಮನಕ್ಕೆ ತಗೊಂಡು ಈ ಚರಂಡಿಯನ್ನು ಸ್ವಲ್ಪ ಕ್ಲೀನ್ ಮಾಡಿ ಜನರಿಗೆ ಅನುಕೂಲ ಆಗುವಂತೆ ಮಾಡ್ಕೊಡ್ಬೇಕಂತೇಳಿ ನಮ್ಮ TV 66 Kannada news channel ಮೂಲಕ ನಾವು PDOಗಳಿಗೆ ಆಗ್ರಹ ಮಾಡ್ತಾ ಇದ್ದೀವಿ.
आजम शेख।
आजम सेठ, कन्नड़ आता है आपको?
नहीं।
नहीं आता। कहाँ से आप?
झारखंड से।
झारखंड से। इधर काम करते हैं क्या आप NTPC में?
हाँ।
क्या काम करते हैं?
वो JCB चलाता।
JCB चलाता है। इधर अंदर रहता है, काम बाहर रहता है?
मैं अंदर ही रहता हूँ।
अंदर रहता है। कितना आपको पेमेंट है?
20,000 है।
20,000 पेमेंट है।
हाँ।
JCB driver से ऊपर कुछ खर्चे को नहीं मिलेगा?
सीट वो सब कुछ भी नहीं है।
नहीं। किधर रहते हो आप?
मैं इधर सामने ढाबा है ना, रेहान ढाबा, उस कॉलोनी में रहता हूँ।
हाँ, रूम देते हैं क्या?
हाँ।
कितना साल से इधर काम कर रहे हो अभी?
इधर एक साल हो गया।
एक साल हो गया। अंदर कितना बजे जाता है?
अंदर 9 बजे जाता हूँ। और शाम को 6 बजे।
6 बजे वापस आता है। क्या अंदर कुछ काम करते हुए कुछ दिक्कत होता है क्या?
नहीं, दिक्कत क्या होगा, वही डस्ट का प्रॉब्लम है तो दिक्कत तो होगा ना।
हाँ,
कोयले का डस्ट हो गया, फिर उसका जला हुआ राख है, उसका डस्ट हो गया। वही प्रॉब्लम होता है, कुछ भी नहीं।
तो उससे कुछ सर दर्द या कुछ बीमार होता है क्या कुछ?
तो वही अंदर इसमें प्रॉब्लम होता है और क्या होगा, धीरे धीरे।
लेकिन सांस लेने में प्रॉब्लम होता है?
हाँ, वो तो होता है, हल्का हल्का होता है वो तो।
धीरे धीरे। कितना लोग काम करते हैं अंदर वो?
बहुत काफी, 1000-2000 आदमी ऐसा है टोटल।
काम करते हैं सब। कितना एक शिफ्ट है क्या काम पे?
शिफ्टिंग 24 घंटे का है ना, पावर प्लांट है तो 24 घंटा चलेगा ना।
24 घंटे का। चलते हैं। आप इधर झारखंड से है क्या?
हाँ।
ओके, चलते हैं। ವೀಕ್ಷಕರೇ, ಇದು ಕೂಡಗಿ ಗ್ರಾಮದಲ್ಲಿರುವಂಥ NTPC ಇದು ನೋಡ್ಬೋದು, ಹಿಂದೆ ಕಾಣ್ತಿದೆ. ಇಲ್ಲಿ ಮುಂದೆ ನಮಗೆ ಇಲ್ಲಿ ಅಲ್ಲಿ ಗೇಟ್ ಹತ್ರ ಹೋದ್ರೆ ವಿಡಿಯೋ ಮಾಡೋಕೆ ಅವಕಾಶ ಮಾಡಿಕೊಡ್ತಿಲ್ಲ, ಅದಕ್ಕೆ ಇಲ್ಲಿಂದ ಮಾಡ್ತಾ ಇದೀವಿ. ಇಲ್ಲಿ ವಿದ್ಯುತ್ ತಯಾರಾಗುತ್ತೆ. ಇದಕ್ಕಿಂತ ಜನರಿಗೆ ತುಂಬ ಇಲ್ಲಿ ಅನನುಕೂಲಗಳು ಜಾಸ್ತಿ ಇವೆ. ಅಲ್ಲಿ ಕಾಣ್ತಿರೋ ಹೊಗೆ ಬರ್ತಾ ಇದೆಯಲ್ಲ, ಆ ಹೊಗೆಯಿಂದ ಇಲ್ಲಿ ಜನರು ಉಸಿರಾಟದ ಮೂಲಕ ದೇಹಕ್ಕೆ ಸೇರಿ ಜನರಿಗೆ ಹಲವು ರೋಗಗಳು ಉಂಟಾಗುತ್ತವೆ. ಹಾರ್ಟ್ ಅಟ್ಯಾಕು ಮತ್ತು BP sugar ಜಾಸ್ತಿ ಆಗೋದು, ಈ ರೀತಿ ಅನಾನುಕೂಲಗಳು ಉಂಟಾಗುತ್ತವೆ. ಇದು ಈಗ ಹೊಸದಾಗಿ ಸ್ಟಾರ್ಟ್ ಆಗಿದೆ, ಒಂದು 4-5 ವರ್ಷ ಆಯಿತು. ಹಾಗಾಗಿ ಜನರಿಗೆ ಇದ್ರ ಬಗ್ಗೆ ಏನು ಅನಾನುಕೂಲಗಳು ಜಾಸ್ತಿ ಹೆಚ್ಚು ಕಾಡಿಲ್ಲ. ಮತ್ತು ಇನ್ನು ಸ್ವಲ್ಪ ಜಾಸ್ತಿ ಹೋಗಿ ಸಮಯ ಕಳೆದಂತೆ ಇದರ ದುಷ್ಪರಿಣಾಮಗಳು ಜನರ ಮೇಲೆ ಬೀರುತ್ತವೆ. ಚಿಕ್ಕ ಮಕ್ಕಳಿಗೆ ಉಸಿರಾಟ ತೊಂದರೆ, ಮತ್ತು ಇಲ್ಲಿ ರೋಗಗಳು ಬರುವಂಥ ಸಮಸ್ಯೆ ಆಗುತ್ತೆ. ಮತ್ತು ಇಲ್ಲಿ ಪಕ್ಕದಲ್ಲಿ ಜಮೀನುಗಳು ಕೂಡ ಎಲ್ಲ ಪರಿಸರ ಮಾಲಿನ್ಯ ಆಗುತ್ತೆ. ಮತ್ತು ಇಲ್ಲಿ ಪಕ್ಕದಲ್ಲಿ ಜಮೀನುಗಳಿವೆ, ಎಲ್ಲ ಫಸಲು ಬರುವಂಥ ಜಮೀನು. ಮತ್ತು ಈ ಹೊಗೆಯಿಂದ ಅಲ್ಲಿ ಬೆಳೆಗಳಿಗೆ ಹೋಗಿ ಬೆಳೆಗಳು ಕೂಡ ಮುಂದೆ ಇಳುವರಿ ಕಡಿಮೆ ಆಗುತ್ತೆ, ಹೊಲಗಳಿಗೆ ಫಲವತ್ತತೆ ಕಡಿಮೆ ಆಗುತ್ತೆ, ಸ್ವಲ್ಪ ದುಷ್ಪರಿಣಾಮ ಬರುತ್ತೆ. ಇದ್ರ ಬಗ್ಗೆ ಸ್ವಲ್ಪ ಸರ್ಕಾರ ಸ್ವಲ್ಪ ಕ್ರಮ ಕೈಗೊಳ್ಳಬೇಕು, ವಾಯು ಮಾಲಿನ್ಯ ಆಗದಂತೆ ತಡೆಯಬೇಕು ಮತ್ತು ಅದನ್ನ ಹೊಗೆಯನ್ನು ಬಿಡುವಂಥ ಸ್ವಲ್ಪ ಕಡಿಮೆ ಪ್ರಮಾಣದಲ್ಲಿ ಹೊಗೆ ಬಿಡುವಂಥ ಕಾರ್ಯನ ಮಾಡ್ಬೇಕಂತೇಳಿ ನಮ್ಮ TV channel ಸರ್ಕಾರಕ್ಕೆ ಮನವಿ ಮಾಡ್ಕೊಳ್ತಾ ಇದ್ವಿ. ಸ್ವಲ್ಪ ಗ್ರಾಮದಲ್ಲಿ ಏನೋ ಸ್ವಲ್ಪ ಚರಂಡಿ ವ್ಯವಸ್ಥೆ ಸ್ವಲ್ಪ ಕ್ಲೀನ್ ಆಗಿಲ್ಲ ರೀ, ಜಾಸ್ತಿ ಚರಂಡಿಗಳು ತುಂಬ ಹರಿಯಾಗ್ತಾರೆ ಸರ್. ನಾವು ಕ್ಲೀನ್ ಆಗಿಲ್ಲ ರೀ.
ನಿನ್ನೆ ಜಾತ್ರೆ ಪ್ರಯುಕ್ತ ಎಲ್ಲಾನು ಕ್ಲೀನ್ ಮಾಡಿದೀವಿ. ಒಂದ್ ರೌಂಡ್ ನೋಡ್ರಿ, ಎಲ್ಲಾ ಕಡೆ ಎಲ್ಲಾ ಚರಂಡಿ ಕ್ಲೀನ್ ಮಾಡಿದೀವಿ.
ಇನ್ನು ಈ ಕಡೆ ಸೈಡ್ ಕ್ಲೀನ್ ಆಗಿಲ್ಲ ನೋಡಿ, ನಾವು ನೋಡಿದೇವ್ರಿ.
ಇಲ್ಲ ಇಲ್ಲ, ಎಲ್ಲ ಅದು ನಿನ್ನೆ ಇದು ಆಯ್ತು, JCB ಬಂದಿರಲಿಲ್ಲ. ಏನು JCB ಬಂದೈತಿ, ಅದು ಬೆಳಗ್ಗೆ ಕ್ಲಿಯರ್ ಮಾಡಿದೇವಿ.
ಇಲ್ಲಿ ಮತ್ತೆ ಅಲ್ಲಿ ಪುಡಿಗಳು ಹೊಡೆದ್ರೇನ್ರಿ, ಅವ ಏನ ತಿಂಗಳ ಹೊಡಿತೀರ ನಮ್ಮ ಜಾತ್ರೆ ಸಮಯ ಹೊಡೆದ್ರಿ?
ಇಲ್ಲ ಇಲ್ಲ, ಪ್ರತಿ ತಿಂಗಳು ಹೊಡಿತೀವಿ.
ತಿಂಗಳ ಹೊಡಿತೀರಿ. ಇನ್ನೂ ಅಲ್ಲಿ ಸ್ವಲ್ಪ ಕೆಲವೊಂದು ಕಸ ಏನೋ ಕಸಗಳು ಬಿದ್ದಾವ್ರಿ, ಅವೇನೋ ತೆಗ್ದಿಲ್ಲ ಏನು.
ಎಲ್ಲಿ ಬಿದ್ದಾವ್ರಿ? ಪ್ಲೇಸ್ ಹೇಳ್ಬೇಕು.
ಮೇನ್ ರೋಡ್ ಅಲ್ರಿ, ಇಲ್ಲಿ ಒಳಗ್ ಬರ್ತೀವ್ರಿ ಆ ಕಡೆಯಿಂದ.
ಇಲ್ಲ,
ದೊಡ್ಡ ಚರಂಡಿ ಅಲ್ರಿ ಅಲ್ಲಿ ಸೈಡ್ ಸ್ಟಾರ್ಟಿಂಗ್ ಊರ ಬರ್ತೇವ್ರಿ ಆ ಕಡೆಯಿಂದ ಅಲ್ಲಿ ರೀ.
ಇಲ್ಲ, ಕ್ಲೀನ್ ಮಾಡೀವಿ ಜಾತ್ರೆ ಸಂಬಂಧ ಎಲ್ಲಾ ಕಡೆ ಕ್ಲೀನ್ ಮಾಡೀವಿ. ಮೊದಲೇನು ನೋಡಿರ್ಬೋದು.
ಇಲ್ರಿ, ಈಗ ನಾವು ನೋಡ್ಕೊಂಡು ಅಲ್ಲಿಂದ ರೀ.
ಅಲ್ರಿ, ನಾ ಕ್ಲೀನ್ ಮಾಡಿ ಅಂತ ನೋಡ್ಕೊಂಡ್ ತೋರ್ಸಿರ್ಲ.
ನೀವು ವಿಡಿಯೋ ಮಾಡ್ಯಾರ, ನಾವು ವಿಡಿಯೋ ಮಾಡ್ಯಾರಿ.
ಅಲ್ಲ ಅಲ್ಲ, ಈ ಜಾತ್ರೆ ಸಂಬಂಧ ಎಲ್ಲ ಕ್ಲಿಯರ್ ಮಾಡೀವಿ ನಾವು, ಕ್ಲಿಯರ್ ಆಗೈತೆ ಅದು.
ಹೌದ್ರಿ. ಮತ್ತೆ ಅಲ್ಲಿ ಗ್ರಾಮದಲ್ಲಿ ಅದು ಕುಡಿ ನೀರು ಸ್ವಲ್ಪ ಒಂದೊಂದು ಕುಡಿಯೋ ನೀರು ಸರಿಯಾಗಿ ಬರಲ್ಲ ಅಂತದೆ. ಒಂದ್ಸರಿ ಸಿಹಿ ನೀರು ಬರ್ತಾವ, ಒಂದ್ಸರಿ ಸಪ್ಪು ನೀರು ಬರ್ತಾವ ಅಂತದೆ.
ಅದು ಮಲ್ಟಿ ವಿಲೇಜ್ ಸ್ಕೀಮ್ ಇರೋದ್ರಿಂದ ಮಲ್ಟಿ ವಿಲೇಜ್ ಸ್ಕೀಮ್ 5 ದಿನಕ್ಕೆ ಒಂದ್ಸಲ ನಾವು ನೀರು ದೊಡ್ಡ ಊರು ಆಗಿರೋದ್ರಿಂದ 5 ದಿನಕ್ಕೆ ಒಂದ್ಸಲ ಕುಡಿ ನೀರು ಕೊಡ್ತೀವಿ.
ಹ್ಞೂ ರೀ. ಊರಾಗ ಇದು ಫಿಲ್ಟರ್ ನೀರು ಅದಲ್ರಿ, ಒಂದ್ ಫಿಲ್ಟರ್ ನೀರು ಚಾಲೂ ಅದ್ರಿ, ಒಂದ್ ಚಾಲೂ ಇಲ್ರಿ.
ಏಳು ಅದಾವ ನಮ್ಮಲ್ಲಿ, ಏಳರಾಗ ಐದು ಚಾಲು ಅದಾವ್ರಿ. ಇನ್ ಎರಡು ಬಂದ್ ಅದಾವ.
ಮತ್ತೆ ಊರಾಗ ಸಾರ್ವಜನಿಕ ಶೌಚಾಲಯ ವ್ಯವಸ್ಥೆ ಇದೇನ್ರಿ?
ಇದಾವಲ್ರಿ, ನಾಲ್ಕು ಐದು ಅದಾವ.
ಐದು ರೀ. ಅದಕ್ಕ ನೀರು ವ್ಯವಸ್ಥೆ ಇಲ್ಲತ್ತಲ್ರಿ?
ಅದಾವ್ರ, ಬರ್ರಿ ಹೋಗಮ್. ಎಲ್ಲಿ ಇಲ್ಲ ಹೇಳ್ರಿ, ಮಾಡಿಸ್ತೀವಿ. ಐತಿ, ಎಲ್ಲಾ ಕಡೆ ಐತಿ. ಒಂದು ಕಡೆ ಇಲ್ಲ ಅಂತಲ್ಲ. ನಿನ್ನೆ ಎಲ್ಲ ಖಾಲಿ ಮಾಡಿಸೀವಿ, ಕ್ಲೀನ್ ಮಾಡಿಸೀವಿ. ಪ್ರತಿಯೊಂದಕ್ಕೂ ಒಂದು ಬೋರ್ ಸಪ್ರೇಟ್ ಐತಿ. ಪ್ರತಿಯೊಂದಕ್ಕೂ ನೀರ್ ಐತಿ.
ಇಲ್ಲಿ ಕಸದ ಗಾಡಿ ಬರ್ತಾರೆ ಡೈಲಿ ಊರಾಗ?
ಡೈಲಿ ಹೋಗುತ್ತೆ. ಎರಡು ಗಾಡಿ ಅದಾವ ನಮ್ಮಲ್ಲಿ. ಎರಡು ಡೈಲಿ ಹೋಗ್ತವೆ.
ಗ್ರಾಮಸ್ಥರು ಹೇಳಿದ್ರಿ ಈಗ ಜಾತ್ರೆ ಅದಾವ, ಅದಕ್ಕೆ ಜಾಸ್ತಿ ಕ್ಲೀನ್ ಮಾಡ್ಯಾರ ಅಂತ ಹೇಳಿದ್ರಿ ಗ್ರಾಮಸ್ಥರು ಹೇಳ್ತಾರೆ.
ಇಲ್ಲ, ಗ್ರಾಮಸ್ಥರು ಹೇಳ್ಬೋದು, ಬಟ್ ಮಾಡಿ ಜಾತ್ರೆ ಸಂಬಂಧ ಸ್ವಲ್ಪ ಜಾಸ್ತಿ ಮಾಡೀವಿ. ಪ್ರತಿದಿನ ದಿನನಿತ್ಯ ರುಟೀನ್ ಇರುತ್ತೆ ಅದು. ಅದ್ ಸ್ವಲ್ಪ ಜಾತ್ರೆ ಸಂಬಂಧ ಜಾಸ್ತಿ ಐತಿ.
ಅದ್ ಚರಂಡಿ ವ್ಯವಸ್ಥೆ ಒಂದ್ ಸ್ವಲ್ಪ ಕ್ಲೀನ್ ಮಾಡ್ಬೇಕ್ರಿ, ಸ್ವಲ್ಪ ಜಾಸ್ತಿ ಕ್ಲೀನ್ ಮಾಡಿಸ್ಬೇಕು.
ಮಾಡ್ಸಮ್, ಮಾಡ್ಸಮ್, ಎಲ್ಲೈತೆ ಅಲ್ಲಿ ಮಾಡ್ಸಮ್.
ಹೌದ್ರಿ. ಉತ್ತರ ಕರ್ನಾಟಕದ ಹಳ್ಳಿ ಪಟ್ಟಣಗಳ ನಿಜವಾದ ಧ್ವನಿಯನ್ನು ದೇಶಾದ್ಯಂತ ತಲುಪಿಸುವ ಕಾರ್ಯದಲ್ಲಿ ನಾವು ಸದಾ ನಿಮ್ಮ ಜೊತೆಯಲ್ಲಿದ್ದೇವೆ. ನಿಮ್ಮ ಪ್ರದೇಶದ ಸಮಸ್ಯೆ, ಸುದ್ದಿ ಅಥವಾ ಅಭಿಪ್ರಾಯಗಳನ್ನು ಹಂಚಿಕೊಳ್ಳಲು ನಮ್ಮೊಂದಿಗೆ ಸಂಪರ್ಕದಲ್ಲಿರಿ. ಇದು ನಿಮ್ಮ ಚಾನಲ್ TV 66 Kannada news. ನಾಳೆ ಇದೇ ಸಮಯದಲ್ಲಿ ಭೇಟಿಯಾಗೋಣ. ಅಲ್ಲಿವರೆಗೂ ನಮಸ್ಕಾರ.